ಎಲ್ಲರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋನ ನಾನು ನಿಮಗೆ ಯುನೈಟೆಡ್ ಒಂದು ಇನ್ಶೂರೆನ್ಸ್ ಕಂಪನಿಯಿಂದ Job Call ಆಗಿದೆ, ಓಕೆನಾ? ಸೊ ಆ ಒಂದು ಕಂಪನಿಗೆ ನೀವು Job ಹೇಗೆ ಅಪ್ಲೈ ಮಾಡೋದನ್ನು ನಾನು ತಿಳಿಸ್ಕೊಡ್ತೀನಿ. ಆ, ಇದು United India Insurance Company Private Limited ಇಲಾಖೆಯಿಂದ ಹೊಸ ನೇಮಕಾತಿ ಹೊರಡಿಸಿದ್ದಾರೆ. ಏಜ್ ಲಿಮಿಟ್ ಆಗಿರ್ಬೋದು ಅಥವಾ ಸ್ಯಾಲರಿ ಡೀಟೇಲ್ಸ್ ಆಗಿರ್ಬೋದು ಅಥವಾ ನೋಟಿಫಿಕೇಶನ್ Complete Details ನಾನು ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಇಲಾಖೆ ಹೆಸರು ನೋಡೋದಾದ್ರೆ United India Insurance Company Limited, ಓಕೆನಾ? ಯು ಐ ಐ ಸಿ ಅಂತ ಹೇಳ್ತಾರೆ. ಹುದ್ದೆಗಳ ಹೆಸರು ಅಪ್ರೆಂಟಿಸ್ಗಳು, ಓಕೆನಾ? ಒಟ್ಟು ಹುದ್ದೆಗಳು ಬಂದು ನೂರ ಐದು, ಕರ್ನಾಟಕದಲ್ಲಿ ಮೂವತ್ತಿದೆ. ಅರ್ಜಿ ಸಲ್ಲಿಸೋದು ಆನ್ಲೈನ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬಹುದು. ಇನ್ನು ವಿದ್ಯಾರ್ಹತೆ ನೋಡೋದಾದ್ರೆ ಯು ಐ ಐ ಸಿ ಅಧಿಕೃತ ಸೂಚನೆ ಆ, ಒಂದು ಸು ಅಧಿಸೂಚನೆಯ ಪ್ರಕಾರ ಒಂದು ಮಾನ್ಯತೆ ಪಡೆದ ಆ, ಮಂಡಳಿಗಳಿಂದ ಅಥವಾ ವಿಶ್ವವಿದ್ಯಾನಿಲಯಗಳಿಂದ ಪದವಿ ಹೊಂದಿರಬೇಕು, ಅಂದ್ರೆ ಡಿಗ್ರಿ ಮುಗಿಸಿರ್ಬೇಕು ಅಂತ ಹೇಳಿದ್ದಾರೆ. ವಯೋಮಿತಿ ಕನಿಷ್ಠ ಇಪ್ಪತ್ತೊಂದು ವರ್ಷ, ಗರಿಷ್ಠ ಇಪ್ಪತ್ತೆಂಟು ವರ್ಷ, ಮೀಸಲಾತಿ ಕೂಡ ಇದೆ. ಯಾವುದೇ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ, ಓಕೆನಾ? ಇಲ್ಲಿ ಶ- ಆಯ್ಕೆ ವಿಧಾನ ಯಾವ ರೀತಿ, ಶಾರ್ಟ್ ಲಿಸ್ಟ್ ಇರುತ್ತೆ ಮತ್ತೆ ದಾಖಲೆಗಳ ಪರಿಶೀಲನೆ ಇರುತ್ತೆ, ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಷ್ಟೇ ನಿಮ್ದಾಗಿರುತ್ತೆ. ಇನ್ನು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡೋದಾದ್ರೆ ಹದಿನೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಹತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು. ಅಂದ್ರೆ ನಿಮ್ಗೆ ಇನ್ನೂ ಅಪ್ಲೈ ಮಾಡೋದಕ್ಕೆ ಟೈಮ್ ಇದೆ, ಓಕೆನಾ? ಸೊ ನಾವು ನೋಟಿಫಿಕೇಶನ್ ನೋಡೋಣ ಬನ್ನಿ. ನೀವು ನೋಡ್ಬೋದು, ಇಲ್ಲಿ ನೋಟಿಫಿಕೇಶನ್ ಕೂಡ ಬಿಟ್ಟಿದ್ದಾರೆ. ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸ್ ಕಂಪನಿ ಇದೆ. ಅಪ್ರೆಂಟಿಸ್ಶಿಪ್ ಮಾಡ್ಕೋಬೇಕು ಅನ್ನೋರು ಕೂಡ ಈ ಒಂದು ತುಂಬಾ ಜನ ಹುಡುಕ್ತಾ ಇರ್ತಾರೆ, ಡಿಗ್ರಿ ಆದ್ಮೇಲೆ ನಾನು ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ತರ ಮಾಡ್ಕೋಬೇಕು. ಸೊ ಆ ರೀತಿ ಏನಾದ್ರೂ ನೀವು ಅಪ್ರೆಂಟಿಸ್ಶಿಪ್ ಮುಗಿದ ಮೇಲೆ ನೋಡಿ, ಡ್ಯೂರೇಷನ್ ಆಫ್ ಟ್ರೈನಿಂಗ್ ಒಂದು ವರ್ಷ ಇರುತ್ತೆ. ಸೊ ನೀವು ಅಲ್ಲೇ ಕಂಟಿನ್ಯೂ ಮಾಡಿದ್ರು ಮಾಡಬಹುದು, ಓಕೆನಾ? ಕೆಲವೊಂದು ಪ್ರೊಸೀಜರ್ ಏನಾಗುತ್ತೆ ಅಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಆದ್ರೆ ಅಲ್ಲೇ ಕಂಟಿನ್ಯೂ ಮಾಡ್ಬೋದು. ಅಥವಾ ಯಾವುದೋ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಕೇಳಿರ್ತಾರೆ ಬೇರೆ ಕಡೆ ಎಲ್ಲೋ ವರ್ಕ್ ಮಾಡೋದಕ್ಕೆ, ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲಿ ನೀವು ಮಾಡ್ಕೋಬಹುದು, ಓಕೆನಾ? ಸೊ ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಬೇಕು ಅನ್ನೋರು ಕೂಡ ಇದನ್ನ ಅಪ್ಲೈ ಮಾಡ್ಬೋದು. ಆ, ನೀವು ನೋಡ್ಬೋದು twenty one maximum twenty eight ಇದೆ. ಸೊ ಗ್ರಾಜುಯೇಷನ್ ಎನಿ ಡಿಸಿಪ್ಲಿನ್ ಅಂತ ಹೇಳಿದ್ರೆ ಯಾವುದೇ ಒಂದು ಇದರಲ್ಲಿ ನೀವು ಪದವಿ ಕಂಪ್ಲೀಟ್ ಕಂಪ್ಲೀಟ್ ಆಗಿರಬೇಕು. ಮಂತ್ಲಿ ಸ್ಟೈಫಂಡ್ ಬಂದು ನೈನ್ ತೌಸಂಡ್ ನಿಮಗೆ ಇರುತ್ತೆ, ಓಕೆನಾ? ಸೊ ಇದು ಒಂದು ಅಪ್ರೆಂಟಿಸ್ಶಿಪ್ ಯಾರೆಲ್ಲ ಒಂದು ಆ ರೀತಿ ಜಾಬ್ನ ಹುಡುಕ್ತಿದ್ದಾರೆ ಅವರಿಗೋಸ್ಕರ ಈ ವಿಡಿಯೋ. ಯಾರಾದ್ರೂ ಆ, ಒಂದು ಟ್ರಾವೆಲ್ ಎಕ್ಸ್ಪೆನ್ಸ್ ಅದು ನೋ ಟಿ ಎ ಡಿ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಯಾರೆಲ್ಲ ಈ ರೀತಿ ಈ ರೀತಿ ಅಪ್ರೆಂಟಿಸ್ಶಿಪ್ ಜಾಬ್ನ ಹುಡುಕ್ತಿದ್ದಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿ ಅಥವಾ ಹೆಚ್ಚಿನ ಜಾಬ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಸೊ ನಿಮ್ಗೆ ಏನೇ ಕ್ಲಾರಿಫಿಕೇಶನ್ ಇದ್ರು ಕೆಲವೊಂದು ಇಮೇಲ್ I D ಕೊಟ್ಟಿದ್ದಾರೆ, ಓಕೆನಾ? ಸಿ ನೋಡಿ, boat B O I T boat ಆಗಿರ್ಬೋದು ಅಥವಾ ಯು ಐ ಸಿ ಎಲ್ ಇದಕ್ಕೆ ಒಂದು ಇಮೇಲ್ I D ಕೊಟ್ಟಿದ್ದಾರೆ. ಸೊ ಫರ್ದರ್ ಕ್ಲಾರಿಫಿಕೇಶನ್ಗೆ ನೀವು ಇದನ್ನ ಮಾರ್ ಕಳಿಸ್ಬೋದು, ಓಕೆನಾ? ಏನಾದರೂ ನಿಮಗೆ ಕ್ವೈರೀಸ್ ಇದ್ರೆ ಚೆಕ್ ಮಾಡ್ಬೋದು. ಮತ್ತೆ ಇನ್ನೊಂದೇನಂದ್ರೆ ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಕೂಡ ನಾನು ನಿಮಗೆ ಆಡ್ ಮಾಡಿರ್ತೀನಿ, ಓಕೆನಾ? ಸೊ ನಾನು ನಿಮಗೆ ಇಲ್ಲಿ ಯುನೈಟೆಡ್ ಏನಿದೆ ಒಂದು ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಸೆಂಟರ್ ಏನಿದೆ ಎನ್ ಎ ಟಿ ಎಸ್ ಅಂಡರಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಈ ಒಂದು ಲಿಂಕ್ನ ಕೂಡ ನಾನು ಆಡ್ ಮಾಡಿರ್ತೀನಿ. ಸೊ ಯಾರಿಗೆಲ್ಲ ಅವಶ್ಯಕತೆ ಇದೆ ಆ ಅಂತ ಸ್ಟೂಡೆಂಟ್ಗೆ ವಿಡಿಯೋನ ಶೇರ್ ಮಾಡಿ. ಆ, ಯಾರೆಲ್ಲ ಒಂದು ಅಪ್ರೆಂಟಿಸ್ಶಿಪ್ ಅಟ್ಲೀಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಮಗೆ Job ಟ್ರೈನಿಂಗ್ ಆಗುತ್ತೆ ಅನ್ನೋರ್ಗೂ ಕೂಡ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.